ಸಮಯ ಮತ್ತು ತಿಳುವಳಿಕೆ ಇವರು ಎರಡು ಭಾಳ ಮಹತ್ವಪೂರ್ಣ ಜೀವನದೊಳಗೆ. ನಮಗೆ ಎಂದು ಸಮಯ ಸಿಗಿತು ಅವಾಗ ತಿಳುವಳಿಕೆ ಆಗಲಿಲ್ಲ, ಮತ್ತು ತಿಳುವಳಿಕೆ ಯಾವಾಗ ಬಂತು ಅವಾಗ ಸಮಯ ನಿಂದಿರಲಿಲ್ಲ, ಸಮಯ ಹೊಂಟು ಹೋಯ್ತು. ಸಮಯ ಅಮೂಲ್ಯ ಜೀವನದೊಳಗೆ. ಎಷ್ಟೇ ಸರಿ ನಮ್ಗೆ ಸಮಯ ಸಿಗಿತ್ತು ಅದನ್ನು ತಿಳುವಳಿಕೆ ಬರಲಿಲ್ಲ, ಮತ್ತು ತಿಳುವಳಿಕೆ ಯಾವಾಗ ಬಂತು ಆವಾಗ ಸಮಯ ಉಳಿಲಿಲ್ಲ. ಆಗ ನೀವು ಅಂತೀರಿ ಒಂದು ಮಾತು ಅಂತೀರಿ ಭಾಳ ಚಂದ ಕನ್ನಡದೊಳಗೆ, ತಿಳಿತು ಬರಣ ಕ ಇಳಿತು ಬರಣ ತಿಳಿತ ಬತ್ತು, ಇಳಿತು ಬತ್ತು ತಿಳಿತು ಬತ್ತು ಅಂತಾರೆ. ಅಂದರೆ ಈ ಜೀವನ ಎಲ್ಲ ಇಳಿತು ಬತ್ತು, ಅವಾಗ ನಿಮ್ಗೆ ತಿಳಿತು ಬತ್ತು. ಅದು ಮುಂದೆ ನಾ ಅಂತೇನು, ಇಳಿತು ಬತ್ರ ತಿಳಿತು ಬತ್ತು, ತಿಳಿತು ಬತ್ರ ಕಳಿತು ಬತ್ತು. ನಮಗೇನ ತಿಳಿದಿಲ್ಲ, ಅದಕ್ಕಾಗಿ ನಮ್ಮ ಕರ್ಮ ಕಳೆದಿಲ್ಲ. ತಿಳ್ಕೋರಿ, ಸಮಯ ಐತೆ ಅಷ್ಟರೊಳಗೆ ದೌಡ್ ತಿಳ್ಕೋರಿ, ಮತ್ತೆಲ್ಲ ಕರ್ಮ ಕಳ್ಕೋರಿ, ಮೋಕ್ಷಕ್ಕೆ ಹೋಗ್ರಿ. ಇದು ಸಾರಭೂತ ಸಂಸಾರದ. ಸಮಯ ಹೊಂಟ ಮೇಲೆ ನಂತರ ಸಿಗೋದಿಲ್ಲ.